ಸ್ವಾಮೀಜಿ ಒಂದು ಮಾತಾಡಿ.
ಸರ್, ಈಗ ಬಳ್ಳಾರಿ ಕೊನೆಯದಾಗಿ ಸರ್, ಬಳ್ಳಾರಿ ವಿಚಾರದಲ್ಲಿ ಈಗ ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ ಯಾರು ತಪ್ಪು ಮಾಡೋರು ಅವರೆಲ್ಲರೂ ಅರೆಸ್ಟ್ ಆಗಿದ್ದಾರೆ ಬಿಜೆಪಿ.
ಇಲ್ಲ, ಆಯ್ತಿಲ್ಲ, ನಿನ್ನೆ ಅರೆಸ್ಟ್ ಆಗಿದ್ದಾರೆ. ನಿನ್ನೆ 26 ಜನ ಅರೆಸ್ಟ್ ಆಗಿದ್ದಾರೆ. ಇನ್ನೂ ಯಾರನ್ನ ಐಡೆಂಟಿಫೈ ಆಗಿ CC ಕ್ಯಾಮ್ರಾದಲ್ಲಿ, ವಿಡಿಯೋ ನಿಮ್ಮ ಮಾಧ್ಯಮದಲ್ಲಿ, ಕ್ಲಿಪ್ಪಿಂಗಲ್ಲಿ ಎಲ್ಲ ಇದ್ದರೆ ಅವ್ರಿಗೂ ನಾವು ಅರೆಸ್ಟ್ ಮಾಡ್ತೀವಿ. ಯಾರು ಮಾಡಿದ್ರು ತಪ್ಪು. ನಿನ್ನೆ ಬಳ್ಳಾರಿಯಲ್ಲಿ ಹೇಳಿದ್ದೀನಿ, ಯಾರು ಮಾಡಿದ್ರು ತಪ್ಪು. JDS ಅವ್ರು ಮಾಡಿದ್ರು ತಪ್ಪು, BJP ಅವ್ರು ಮಾಡಿದ್ರು ತಪ್ಪು, ಕಾಂಗ್ರೆಸ್ ಅವ್ರು ಮಾಡಿದ್ರು ತಪ್ಪು, ತಪ್ಪು ತಪ್ಪೇ.
ಈಗ ಕಾಂಗ್ರೆಸ್ ಕಾರ್ಯಕರ್ತನ ಗುಂಡಾರಿಸಿದಂತ ವ್ಯಕ್ತಿ ಗನ್ಮ್ಯಾನ್ ಏನಿದ್ದಾರೆ ಅವ್ರು ಅರೆಸ್ಟ್ ಆಗಿದ್ದಾರೆ.
ಅರೆಸ್ಟ್ ಮಾಡಿದ್ದಾರೆ, 3 ಜನ ಗನ್ಮೆನ್ನ ಅರೆಸ್ಟ್ ಮಾಡಿದ್ದಾರೆ.
ಬಟ್ ದೊಂಬಿ ಗಲಾಟೆಯಲ್ಲಿ ಭಾಗಿಯಾದಂಥವ್ರು ಇನ್ನೂ ಇದ್ದಾರೆ.
ಈಗ ಅವನು ಈಗ ತನಿಖೆ ಪೊಲೀಸರು ಮಾಡಿದ್ದಾರೆ. ಈಗ 3 ಜನ, ಅದು ಸತ್ಯ. ಅದು ಪ್ರೈವೇಟ್ ಗನ್ಮ್ಯಾನಿಂದ ಫೈರ್ ಆಗಿರೋದು ಸತ್ಯ. ರಾಜಶೇಖರ್ ಪ್ರೈವೇಟ್ ಗನ್ಮ್ಯಾನಿಂದ ಗುಂಡಿಂದ ಸತ್ತಿರೋದು ಸತ್ಯ. ಅದು ಈಗ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಯಾರು ತಪ್ಪು ಮಾಡಿದಾರೋ ಅವ್ರಿಗಂತೂ ಶಿಕ್ಷೆ ಆಗೇ ಆಗ್ತದೆ. ಏನು
SP ಅವರ ಅಮಾನತು ಒಂದು ಆತುರದ ನಿರ್ಧಾರ ಸರ್ಕಾರದ್ದು ಅಂತ.
ಇಲ್ಲ, SP ಏನಾಗಿದೆ, SP ಜವಾಬ್ದಾರಿ ಆಗ್ತದೆ. SP ಅವರು ಬೆಳಗ್ಗೆ 11:30ಗೆ ಚಾರ್ಜ್ ತಗೊಂಡಿದ್ದಾರೆ.
ಅಲ್ಲ, ಆಗ್ತಾನೆ ಹೋಗಿದ್ರು ಸರ್, ಒಂದ್ 2 ಅವರ್ ಆಗಿತ್ತು ಅವ್ರು ಚಾರ್ಜ್ ತಗೊಂಡು.
ಬೆಳಗ್ಗೆ 11:30ಗೆ ಚಾರ್ಜ್ ತಗೊಂಡಿದ್ದಾರೆ. 11:30ಗೆ ಚಾರ್ಜ್ ತಗೊಂಡಾದ್ಮೇಲೆ ಇದು 2 ಗಂಟೆಯಿಂದನೇ ಶುರುವಾಗಿದೆ. ಇದು 2 ಗಂಟೆಗೆ police ಸ್ವಲ್ಪ ಆಕ್ಟಿವ್ ಆಗಿದ್ರೆ ಆ ಘಟನೆ ಆಗ್ತಾ ಇರಲಿಲ್ಲ. ಬ್ಯಾನರ್ ವಿಚಾರಕ್ಕೆ 2 ಗಂಟೆಯಿಂದ ಶುರುವಾಗಿರೋದು, ಸಂಜೆ ಹೋಗಿ ಈ ದೊಡ್ಡ ಮಟ್ಟದಲ್ಲಿ ಆಗಿರೋದು. ಮತ್ತೆ ಸ್ವಾಮೀಜಿ ಒಂದು ಮಾತಾಡಿ.
ಸರ್, ಈಗ ಬಳ್ಳಾರಿ ಕೊನೆಯದಾಗಿ ಸರ್, ಬಳ್ಳಾರಿ ವಿಚಾರದಲ್ಲಿ ಈಗ ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ ಯಾರು ತಪ್ಪು ಮಾಡೋರು ಅವರೆಲ್ಲರೂ ಅರೆಸ್ಟ್ ಆಗಿದ್ದಾರೆ ಬಿಜೆಪಿ.
ಇಲ್ಲ, ಆಯ್ತಿಲ್ಲ, ನಿನ್ನೆ ಅರೆಸ್ಟ್ ಆಗಿದ್ದಾರೆ. ನಿನ್ನೆ 26 ಜನ ಅರೆಸ್ಟ್ ಆಗಿದ್ದಾರೆ. ಇನ್ನೂ ಯಾರನ್ನ ಐಡೆಂಟಿಫೈ ಆಗಿ CC ಕ್ಯಾಮ್ರಾದಲ್ಲಿ, ವಿಡಿಯೋ ನಿಮ್ಮ ಮಾಧ್ಯಮದಲ್ಲಿ, ಕ್ಲಿಪ್ಪಿಂಗಲ್ಲಿ ಎಲ್ಲ ಇದ್ದರೆ ಅವ್ರಿಗೂ ನಾವು ಅರೆಸ್ಟ್ ಮಾಡ್ತೀವಿ. ಯಾರು ಮಾಡಿದ್ರು ತಪ್ಪು. ನಿನ್ನೆ ಬಳ್ಳಾರಿಯಲ್ಲಿ ಹೇಳಿದ್ದೀನಿ, ಯಾರು ಮಾಡಿದ್ರು ತಪ್ಪು. JDS ಅವ್ರು ಮಾಡಿದ್ರು ತಪ್ಪು, BJP ಅವ್ರು ಮಾಡಿದ್ರು ತಪ್ಪು, ಕಾಂಗ್ರೆಸ್ ಅವ್ರು ಮಾಡಿದ್ರು ತಪ್ಪು, ತಪ್ಪು ತಪ್ಪೇ.
ಈಗ ಕಾಂಗ್ರೆಸ್ ಕಾರ್ಯಕರ್ತನ ಗುಂಡಾರಿಸಿದಂತ ವ್ಯಕ್ತಿ ಗನ್ಮ್ಯಾನ್ ಏನಿದ್ದಾರೆ ಅವ್ರು ಅರೆಸ್ಟ್ ಆಗಿದ್ದಾರೆ.
ಅರೆಸ್ಟ್ ಮಾಡಿದ್ದಾರೆ, 3 ಜನ ಗನ್ಮೆನ್ನ ಅರೆಸ್ಟ್ ಮಾಡಿದ್ದಾರೆ.
ಬಟ್ ದೊಂಬಿ ಗಲಾಟೆಯಲ್ಲಿ ಭಾಗಿಯಾದಂಥವ್ರು ಇನ್ನೂ ಇದ್ದಾರೆ.
ಈಗ ಅವನು ಈಗ ತನಿಖೆ ಪೊಲೀಸರು ಮಾಡಿದ್ದಾರೆ. ಈಗ 3 ಜನ, ಅದು ಸತ್ಯ. ಅದು ಪ್ರೈವೇಟ್ ಗನ್ಮ್ಯಾನಿಂದ ಫೈರ್ ಆಗಿರೋದು ಸತ್ಯ. ರಾಜಶೇಖರ್ ಪ್ರೈವೇಟ್ ಗನ್ಮ್ಯಾನಿಂದ ಗುಂಡಿಂದ ಸತ್ತಿರೋದು ಸತ್ಯ. ಅದು ಈಗ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಯಾರು ತಪ್ಪು ಮಾಡಿದಾರೋ ಅವ್ರಿಗಂತೂ ಶಿಕ್ಷೆ ಆಗೇ ಆಗ್ತದೆ. ಏನು
SP ಅವರ ಅಮಾನತು ಒಂದು ಆತುರದ ನಿರ್ಧಾರ ಸರ್ಕಾರದ್ದು ಅಂತ.
ಇಲ್ಲ, SP ಏನಾಗಿದೆ, SP ಜವಾಬ್ದಾರಿ ಆಗ್ತದೆ. SP ಅವರು ಬೆಳಗ್ಗೆ 11:30ಗೆ ಚಾರ್ಜ್ ತಗೊಂಡಿದ್ದಾರೆ.
ಅಲ್ಲ, ಆಗ್ತಾನೆ ಹೋಗಿದ್ರು ಸರ್, ಒಂದ್ 2 ಅವರ್ ಆಗಿತ್ತು ಅವ್ರು ಚಾರ್ಜ್ ತಗೊಂಡು.
ಬೆಳಗ್ಗೆ 11:30ಗೆ ಚಾರ್ಜ್ ತಗೊಂಡಿದ್ದಾರೆ. 11:30ಗೆ ಚಾರ್ಜ್ ತಗೊಂಡಾದ್ಮೇಲೆ ಇದು 2 ಗಂಟೆಯಿಂದನೇ ಶುರುವಾಗಿದೆ. ಇದು 2 ಗಂಟೆಗೆ police ಸ್ವಲ್ಪ ಆಕ್ಟಿವ್ ಆಗಿದ್ರೆ ಆ ಘಟನೆ ಆಗ್ತಾ ಇರಲಿಲ್ಲ. ಬ್ಯಾನರ್ ವಿಚಾರಕ್ಕೆ 2 ಗಂಟೆಯಿಂದ ಶುರುವಾಗಿರೋದು, ಸಂಜೆ ಹೋಗಿ ಈ ದೊಡ್ಡ ಮಟ್ಟದಲ್ಲಿ ಆಗಿರೋದು.